ಜಪ್ಪಿನ ಮೊಗರು ಬಂಟರ ಸಂಘ ಇದರ ವತಿಯಿಂದ ಮೂವತ್ತ ಮೂರನೇ ವರ್ಷದ ವಾರ್ಷಿಕ ಮಹಾಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಜಪ್ಪಿನ ಮೊಗರು ಬಂಟರ ಭವನದಲ್ಲಿ ನಡೆಯಿತು. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಮೊದಲು ಬಂಟರ ಸಂಘದ ವಾರ್ಷಿಕ ಮಹಾಸಭೆ ಜರುಗಿದ್ದು, ಮಹಾಸಭೆಯಲ್ಲಿ ಬಂಟರ ಸಂಘದ ಹಲವಾರು ವಿಚಾರದ ಬಗ್ಗೆ ಚರ್ಚಿಸಿ ಹಲವಾರು ಕಾರ್ಯವೈಖರಿಗಳನ್ನ ಕೈಗೆತ್ತಿಕೊಂಡರು. ಪ್ರತಿ ವರ್ಷದ ವಾರ್ಷಿಕ ಸಭೆಯಂತೆ ಈ ವರ್ಷದ ಸಭೆ ವಿಶೇಷವಾಗಿದ್ದು, ಈ ಬಾರಿಯ ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ಮಂಡಿಸಲಾಯಿತು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ವಿಜಯ್ ಶೆಟ್ಟಿ ಅವರು, ಇಂದಿನ ಈ ಸಮಾರಂಭದಲ್ಲಿ ಜ್ಯೋತಿ ಬೆಳಗಲು ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದ ತಿಳಿಸ್ತೇನೆ. ನಮ್ಮ ಬಂಟರ ಸಂಘ ಹಲವಾರು ಸಭಾಭವನ, ವಿದ್ಯಾರ್ಥಿ ಭವನಗಳನ್ನ ನಿರ್ಮಾಣ ಮಾಡುವಲ್ಲಿ ಯಶಸ್ಸನ್ನ ಕಂಡಿದೆ. ಈ ಬಾರಿ ವಿನೂತನವಾಗಿ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಕೈಗೊಂಡಿದ್ದು ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಳ್ಬೇಕು ಎಂದಿದ್ದಾರೆ. ಜಪ್ಪಿನ ಮೊಗರು ಬಂಟರ ಸಂಘದ ಅಧ್ಯಕ್ಷ ಸತ್ಯಪ್ರಸಾದ ಮಾತನಾಡಿ, ಕಳೆದ ಮೂವತ್ತ ಮೂರು ವರ್ಷಗಳಿಂದ ನಮ್ಮ ಸಂಘ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬಂದಿದೆ. ಹಾಗೆಯೇ ಈ ಬಾರಿಯೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಉತ್ತೀರ್ಣರಾದ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸುತ್ತಿದ್ದು, ಮುಂದಿನ ದಿನದಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಸತ್ಯಪ್ರಸಾದ್ ಶೆಟ್ಟಿ, ವಿಜಯ್ ಶೆಟ್ಟಿ, ಸಂಪತ್ ಕೆ ಶೆಟ್ಟಿ, ಗಣೇಶ್ ಶೆಟ್ಟಿ, ಸುರತ್ಕಲ್ ಬಂಟರ ಸಂಘದ ದೇವೇಂದ್ರ ಶೆಟ್ಟಿ, ಸಚಿನ್ ಶೆಟ್ಟಿ, ಬೆಂಗಳೂರು ಬಂಟರ ಸಂಘದ ಸದಾನಂದ, ಶ್ರೀನಿವಾಸ್ ಆಲ್ವಾ ಹಾಗೂ ಜಪ್ಪಿನ ಮೊಗರು ಬಂಟರ ಸಂಘದ ಪದಾಧಿಕಾರಿಗಳು ಹಾಗೂ ಬಂಟರ ಸಮಾಜದ ಬಾಂಧವರು ಹಾಜರಿದ್ದರು.
ಜಾತಿ ನಮ್ಮ ತೂಪೋದ್ರೆ ಪೂರೆಲ್ಲ ನಮ್ಮ ಸಮ ಆಡಲ ನಮ್ಮ ಜಾತಿದಲ್ಲಿ ಬೋರ್ದಿನ ಒಂಜಿ ವ್ಯವಸ್ಥೆ ಮನ್ಪೆರೆ ತೀರ ಮಟ್ಟದಲ್ಲಿ ವ್ಯವಸ್ಥೆ ಮನ್ಪೆರೆ ಒಂಜಿ ನಂಗೊಂಜಿ ಒಂಜಿ ಅಗತ್ಯವಾದ ಸ್ಥಳ ಪನ್ಪುನ ಬೋಡು. ಆ ಸ್ಥಳ ಒಂಜಿ ಪೊರ್ಲು ಮಂತ್ ನಮ್ಮ ಕೊರಿಯಂದ ನಂಗೆ ಮಾತೆರೆಗಳ ಉಪಕಾರ ಅಂಚಾದ ದಯಮಂತದ ನಿಕಲ ಆತೆ ನಿಕಲ ರಿಕ್ವೆಸ್ಟ್ ದಯಮಂದಾಗ ನಿಕಲು ಮಾತೆಲ್ಲ ಮೇಯ್ಕೊಟ್ಟು ಈ ವರ್ಷ ಎಂಗ್ಲೊಟ್ಟಿಗೆ ಎಂಕಲ ತಪ್ಪಿತ್ತು ನಿಕಲು ಡೈರೆಕ್ಟ್ ಆದ ಎಂಕಲ ಪನ್ನೆ ಈ ಮಲ್ದಿನ ತಪ್ಪು ನಿನ್ನ ಇಂಚ ಸರಿ ಹೋಗುಜಿ ಆಂಡ ಓಲ್ಲಂಜಿ ಏರ್ಲಂಜಿ ಅಂಗದ ಬಾಕಿಲ್ಲ ಅಥವಾ ಇಲ್ಲಡ ಕುಲಂದ ಐತ ಬಗ್ಗೆ ಚರ್ಚೆ ಕೊಡ್ಚಿ ನಮ್ಮ ಮೂಲೆ ಬಂದು ಪಾತ್ರ ನಂಜಿ ಎಂಚ ಪೊರ್ಲು ಮನ್ಪುನ ವಿಷಯದ ಮಿತ್ತು ನಮ್ಮ ಚರ್ಚೆ ಮಲ್ತೊಂದು ಕೊಡು. ಕೆಲವು ಸಾಧಕ ಬಾಧಕ ಮಸ್ತ್ ವ್ಯತ್ಯಾಸ ಬರಂದು ಕೊಡು.
ಭಾಗವಹಿಸೋಡು. ಒಂಜಿ ಛಾಯಾಚಿತ್ರ ಆಯಿ ಕೂಡಲೇ ಪ್ರಶಸ್ತಿ ಕೊರ್ಪ ಬೆಂಗಳೂರು ಬಂಟರ ಸಂಘದ ಅರೆಗೆ.
ಈ ಒಂಜಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೂ ಎಂಗಳೊಟ್ಟಿಗೆ ಕೈ ಜೋಡಿಸಿದರೆ ಬಂಟರ ಯಾನೆ ನಾಡವರ ಮಾತೃ ಸಂಘ ರಿಜಿಸ್ಟರ್ಡ್, ಬೆಂಗಳೂರು ಬಂಟರ ಸಂಘ ರಿಜಿಸ್ಟರ್ಡ್.
ಈ ಜಪ್ಪಿನ ಬಂಟರ ಸಂಘದ ಮುಪ್ಪತ್ಮೂರನೇ ವರ್ಷದ ವಾರ್ಷಿಕ ಮಹಾಸಭೆ ಮತ್ತು ಪ್ರತಿಭಾ ಪುರಸ್ಕಾರದ ಸನ್ಮಾನದ ಸಮಾರಂಭಗಳು ಹೆಂಗ ದೀಪ ಪ್ರಜ್ವಲನ ಕೊರ್ಕೊರ್ರಿಂಜಿನ ಎನ್ನ ಆತ್ಮೀಯ ಮಿತ್ರನ ಸತ್ಯಪ್ರಸಾದ್ ಶೆಟ್ಟರಿಗೆನ್ನ ಮನಪೂರ್ವಕ ವಂದನೆಗಳು. ನಮ್ಮ ಬಂಟರು ಒಂದು ಶತಕದ ಮುಳ್ಳ ಒಂಜಿ ಯೋಜನೆ ಮಂತಿರ ಬಂದಾಗ ನಮ್ಮ ಜೋಕುಲು ಬಂಗೋಡು ಕಲ್ಪನಾಗ ಅಗಲ ಕಿಂಚಿ ಸಹಾಯ ಮಾಡ್ಕೊಂಡು ಬರ್ಪುನ ಒಂಜಿ ವಿಷಯಡು ಕುಡ್ಲದಂಚಿನ ಎಲ್ಲೆ ಆ ಟೈಮ್ಡು ಎಲ್ಲೆ ಊರುಡು ಒಂಜಿ ಬಂಟರ ಸಂಘ ಮಂತದು, ಒಂಜಿ ಬಂಟರ ಹಾಸ್ಟೆಲ್ ಮಂತದು, ವಿದ್ಯಾರ್ಥಿ ಬಂಟರ ಹಾಸ್ಟೆಲ್ ಮಂತದು ಬಹ ಮಸ್ತ್ ಸಹಕಾರ ಮಂದಿರು. ಐಟ್ ಕಲ್ದ ಜೋಕುಲು ಇನ್ನು ದೇಶ ವಿದೇಶಡು ಮನಮಲ್ಲ ಡಾಕ್ಟರ್ ದಿಪ್ಪರೆವು, ಸೈಂಟಿಸ್ಟ್ ದಿಪ್ಪರೆವು. ಅಗಲ್ ಪೂರ ತೂನಗ ನಮ್ಮ ಬಂಟರು ಇತ್ಯಂತ ನಮ್ಮ ಒಂಜಿ ಶತಮಾನ ತುಂಬುಲ ಈ ಬಂಟಿರ್ನ ಒಂಜಿ ವಿದ್ಯಾರ್ಥಿ ನೆಲೆಟ್ ಬಾರಿ ಸಹಕಾರ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳು ನಮ್ಮ ಉಳುವಲೆ ಒಡೆ ಬಂದಾಗ ನಮ್ಮ ಪೂರ ಜಾಗ ಪೋಟಲ ಬಂಟಿರ್ನ ಗುತ್ತು ಬರ್ಕೆ ಪೂರ ಪೋಟಲ ಜೋಕುಲು ಸಶಕ್ತವಾದ ಬಂದಾಗ ಜೋಕುಲಿಗೆ ವಿದ್ಯಾಭ್ಯಾಸ ಕೊಡ್ತಿರಕಲ್ಲ ಅಪ್ಪಮೇರು. ಆ ಪೊರ್ತುಳ್ಳ ಓಲ್ಲ ಒಂಜಿ ಆತ್ಮಹತ್ಯೆ ಅಥವಾ ಬೇತಲ ಒಂಜಿ ವಿಷಯ ಉಪ್ಪಂದೆ ಮುಂಬೈ ಹೋದು ಬಂಟಿರು ತನ್ನ ಕಾಲ ತನ್ನ ಮುತ್ತುದು ಹೋಟೆಲ್ ಉದ್ಯಮ ಒಪ್ಪು, ಸಿನಿಮಾ ರಂಗ ಒಪ್ಪು ಅಥವಾ ಬೇತೆ ಜಗತ್ತೊಪ್ಪು ಪೂರೈಕ್ಲ ಅದು ಸಶಕ್ತವಾದ ಅಲ್ಪ ತನ್ನ ತನವನ್ನು ನೆಲೆ ಊರುದು ತನ್ನ ಊರುಗಳ ಅಪ್ಪ ಅಮ್ಮಗೆ ಬೋರ್ನ ಸಹಾಯ ಮಾಡ್ತಂತಿರು. ಅಂಚನೆ ಇಡೀ ಮೂರು ಜೋಕುಲು ನಮ್ಮ ಸಮಾಜದಂತು ಮಾತ ಸಮಾಜಗಳ ಪ್ರತಿಭಾ ಪುರಸ್ಕಾರ ಮತ್ತು ಪೂರ ಜೋಕುಲ ಎಡ್ಡತನೋಡು ಕಲ್ತದು ಪ್ರತಿಯೊಂದು ಸಮಾಜಗಳ ಮಾತ್ರ ಅಗಲು ಉನ್ನತ ಶ್ರೇಣಿದ ಅಂಕ ಕಲ್ತದು ಐತೊಟ್ಟುಗು ಅಗಲು ಸಫಲರವರು. ಯಾಕಂದಾಗ ಖಾಲಿ ಪುಸ್ತಕ ಓದದ ಯಾವತ್ತು ಅವು ಬುಡ್ತುಲ ಸಮಾಜದ ಒಂಜಾತ್ ಭಂಗ ಉಂಟು. ಯಾಕಂದಾಗ ನಮ್ಮ ಎಣ್ಣೆ ಲೆಕ್ಕಕ್ಕೆ ಸಮಾಜ ಐತೆ. ಯಾಕಂದಾಗ ನಮ್ಮ ಕಲ್ತಂಡ ವಿದ್ಯಾರ್ಥಿ ಏಟು ಪರ್ಸೆಂಟೇಜ್ ಗೆತ್ತೊಂಡಲ್ಲ ಐ ಪಕ್ಕಲ ಅವರು ರಾಜಕೀಯವಾದ ಕೆಲವು ಸಲ ಅಥವಾ ಹಿನ್ನಡೆ ಹಾಕೋದು. ಯಾಕಂದಾಗ ಪ್ರಮೋಷನ್ಗೋಸ್ಕರ ಅಥವಾ ಕೊಂಚ ವಿಷಯ ಅಪ್ಪು ಅಂಡಲ ಅವೇನು ಎದುರಿಸೋದು ಅಗಲು ತನ್ನ ಕಾಲ ಮಿತ್ತ ಮುಂದೂರು ಬಂದು ಆಶಯ ಎಂಕಲ್ಲ ಪೂರ ಆಶಯ ಮಾತ್ರ ಎಲ್ಲ ಎನ್ನ ಜೋಕುಲೆ ಶುಭ ಹಾರೈಕೆ.
ನನಾತ್ ಸಮಾಜ ಎಡ್ಡೆ ಪುದರ್ಕಲ್ಲಿ ಎಂಕುಲಿಗೆಲ್ಲ ಬಿರ್ಸಾಯದೊಪ್ಪುವ ತಮ್ಮದಾಗ ಎಂಕುಲ್ನ ಬಂಗೋಡೆ ಕಲ್ತದ ಮಿತ್ತು ಬೈದಿನಿ. ನಾಲ್ಕು ನಾಲ್ಕು ಕಿಲೋಮೀಟರ್ ಇಲ್ಲಂದು ಶಾಲೆ ಬರ್ತದ ಕಲ್ತದ ಇನ್ನು ಈ ಒಂಜಿ ಸ್ಟೇಜ್ ಬೈದ. ಅಂಚ ಮಾತ್ರ ಶುಭ ಹಾರೈಕೆ ಮಾಡೋದು. ಈ ಬಂಟರ ಸಂಘ ಜಪ್ಪಿನ ಮೊಗರು ಮೊಗಲನ್ನ ತುಂಬ ಹೃದಯದ ಅಭಿನಂದನೆಯನ್ನು ಕೊರೋದಿಲ್ಲ. ಯಾಕಂದಾಗ ಇಂಚಿನ ಕಾರ್ಯಕ್ರಮ ಕೊಡೋದಂಡ ಬಾರಿ ಮತ್ತೆ ಪ್ಲಾನಿಂಗ್ ಮಾಡ್ಬಿಡ. ಯಾಕಂದ್ರೆ ಸತ್ಯಪ್ರದೇಶ ಮಸ್ತ್ ಭಂಗ ಬರೋದು ಒಂಜಿ ವಾರ ಅದಕ್ಕೋಸ್ಕರ ಅದಕ್ಕೆಲ್ಲ ಎನ್ನ ಅಭಿನಂದನೆ. ಆಯ್ತು, ಪೂರ ಪದಾಧಿಕಾರಿಗಳ ಅಭಿನಂದನೆ. ನಿಗಲ್ನ ದುಂಬುದ ಕನಸಿನೊಂಡು ನಿಗಲ ಬಿಲ್ಡಿಂಗ್ ಅಪ್ಪ ಐಕ್ಲ ಎಂಕಲ ಪೂರ ಸಹಕಾರ ಉಂಟು. ಐದು ಒಟ್ಟುಕು ನಿಗಲಿಗೆ ನಿಗಲ ಎಂಕಲ ಶುಭಾರೈಕೆ ಬರೋದಿಲ್ಲ. ನಿಗಲ ಬಿಲ್ಡಿಂಗ್ ಮಲ್ಲ ಆದ್ ನನಾತ್ ನಮ್ಮ ಬಂಟ ಸಮಾಜಕ್ಕೂ ನಿಗಲ್ನ ಆಶಯ ತಿಕ್ಕ ಹೊರತು ಎಲ್ಲ రెండు ಪಾತ್ರ. Thank you.
ಇಂದೇತ ಮುಪ್ಪತ್ತ ಮೂರನೇ ವಾರ್ಷಿಕ ಮಹಾಸಭೆ ಬೊಕ್ಕ ಪ್ರತಿಭಾ ಪುರಸ್ಕಾರ ಬೊಕ್ಕ ಸನ್ಮಾನ ಕಾರ್ಯಕ್ರಮ. ಮೂರು ಸೇರ್ದಿನ ಇನಿ ದೀಪ ಪ್ರಜ್ವಲನೆ ಮಂತಿನ ದಿನ ವಿಜಯ ಶೆಟ್ರು. ವಿಜಯ ಶೆಟ್ರು ನಮಕ್ ಬಾರಿ ಕೆಲಸದ ಒತ್ತಡ ದಿನ ದಯ ಬಂದಾಗ ಆದ್ರೆ ಬೇತಲೆ ಕೃಷಿ ಒಂಜಿ ಕಾರ್ಯಕ್ರಮ ಉಂಡು, ದಾದ ಮಲ್ಪೊಡು ದಾದ ಮಲ್ಪೊಡು ಬಂದಾಗ ಏರು ಒಂಜಿಗಳಿಗೆ ಬರೋಡೆ ವಿಜಯನ್ನ ಎಂಕಲ ಪೂರ ಪನ್ನಗ ಕೃಷಿ ಪನ್ಪಿನ ನಮ್ಮ ಒಂಜಿ ಪ್ರಧಾನವಾದ ಒಂಜಿ ಅಂಶ. ಅಂಡ ಈರ ಕೈಟ್ ದೀಪ ಬತ್ತಾನ ಅಂದ ಮಾತಲ ಒಂಜಿ ಸುಭಿಕ್ಷೆ ಅದು ಉಪ್ಪು ಮಲ್ಪುನ ಕಾರಣಕ್ಕೂ ಬೊಕ ಆ ಕೃಷಿ ಟೆಸ್ಟ್ ಅಕಲ ಇಂಚಿನ ನಮ್ಮ ಇಂಚಿನ ಕಾರ್ಯಕ್ರಮ ಅಕಲ ಲಯನ್ಸ್ ಕ್ಲಬ್ ನಿತ್ಯ ನಿರಂತರ ಮತ್ತು ದೊಪ್ಪುನಕುಲು ನಮ್ಮ ವರ್ಷಗೋರ ಮಲ್ಪುನಕುಲು ಎಂಕಲ್ ಸಾಧಾರಣ ಮೂರು ಮಾತ್ರ ಇನ್ವಿಟೇಷನ್ ತೂತಾರೆ ಪೂರ ಲಯನ್ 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 ಬಂದಾಗ ಅಕಲ ನಿರಂತರ ಈ ಕಾರ್ಯಕ್ರಮ ಆವಂದೇ ಉಪ್ಪುಂಡು. ತಿಂಗಳು ಒಂಜಿ ಕ್ಲಬ್ ಒಂಜಿ ಕಾರ್ಯಕ್ರಮ ಆವಂದೇ ಉಪ್ಪುಂಡು. ಐಟ್ ಒಂಜಿ ಎನ್ನಲ ಪಾಲುಂಟು. ಆಂಡ ಏಂಜಿ ಕಾರ್ಯಕ್ರಮಕ್ಕೆ ಪುರ್ಸೊತ್ತಿದ್ದು ಬತ್ ಬೈದೇನು ನಿಜವಾದ ಅರೆ ಒಂಜಿ ಅಭಿನಂದನೆ ಈ ಮೂಲಕ ಎನ್ನ ಎನ್ನ ಅಧ್ಯಕ್ಷರ ಪರವಾಗಿ ಕೊಡ್ತಾರೆ. ಅಂಚೆನೆ ಸಂಪತ್ತನ್ನೇ ಸಂಪತ್ತನ್ನ ನಮಕ ನಮ್ಮ ಊರುಡೆ ಉಪ್ಪಿನಾರ ಆರೊಂಜಿ ದೈವದ ಕಲಡು ತೋಜಿರಂತ ವೇದಿಕೆ ಓಲ ತೂದುಪ್ಪಾರ ಆರು ಬಾರಿ ಒತ್ತಾಯ ನಮ್ಮ ಒಂಜಿ ಮನೆದ ವೇದಿಕೆ ಬೈದಿನ ಆರಿಗೆ ಕಂಕನಾಡಿ ಗ್ರಾಮ ಊರ್ದ ಕಂಕನಾಡಿ ವಲಯದ ಈ ಮಾಸ ಪೋಯರುಂಡು ಬಂತೇವೆ. ನನ್ನ ಪೂರ ಆರು ಎಂಗ್ಳೂರು ಒಂಜಿ ಪೋಯರುಂಡು ಅಂಡ ಆರೋಗ್ಯ ಕಾರ್ಯಕ್ರಮ ಬೈದರು ಸಂಪತ್ತನ್ನ ಏನ ಸಹಕಾರ ಮತ್ತು ಅಭಿನಂದನೆ ಸಲ್ಲಿಸೋದಿಲ್ಲ. ಅಂಚನೆ ಗಣೇಶನ್ನೇ ಗಣೇಶನ್ನೇ ನಂಗೆ ಬೇತೆ ಲಯನ್ಸ್ ಕಾರ್ಯಕ್ರಮ ಇಂಚ ಬರ್ಲಿಕ್ಕೆ ನಾನು ಚಂದ್ರ ಸಡ್ಡೆ ಬಾರಿ ಒಡನಾಡು ನಮ್ಮ ಸದಾಶಿವ ಮಲ್ಪನೆ ಜಾಸ್ತಿ ಇಪ್ಪುನಾರು. ಅಂಡ ಅರಗಲ ಪಾಪ ಈ ಆಸನ ಕಾರ್ಯಕ್ರಮ ಅಂಡ ಎಲ್ಲೊಂಜಿ ಒತ್ತಾಯ ದಾದ ಎಲ್ಲ ಅಂಚಿನ ದಾದ ಒಂದು ಗೊತ್ತಿದ್ವಿ ಕೇನಕಲು ಏರ್ಲ ನಾನು ಬರ್ಪುಜಿ ಎಂದು ಬರ್ತಿನಕಲು ಗೊತ್ತಿದ್ದಿ. ಅಂಡ ಯಾರ ಪ್ರೀತಿಸಿ ನಮ್ಮ ಈ ಕಾರ್ಯಕ್ರಮ ಅವರ ಇಂಥ ದಿನ ನಮ್ಮ ರೋಡ್ ಪೂರ ಗರ್ತು ಬಾರ್ದು ಪಾಪ ಅಲ್ಲಿ ಬರ್ಪುನ ಬಾರಿ ಕಷ್ಟ ಆಗ್ತದೆ. ಈ ಎಕ್ಕುಡೆ ಬರ್ತದೆ ಸಾದಿಲ ಗೊತ್ತು ಬಂದೆ ಬಾರಿ ಬಾರಿ ಕಷ್ಟ ಈ ಕಾರ್ಯಕ್ರಮ ಬೈದು ಅಲ್ಲ ಬಾರಿ ಖುಷಿ ಆದ ಸಂತೋಷ ಅಲ್ಲ. ದಯಪನ್ನಾಗ ನಮ್ಮ ಈ ಕಾರ್ಯಕ್ರಮ ಮಲ್ಪುನು ಒಂಜಿ ಒಂಜಿ ರಡ್ಡು ಜನ ಇದು ಉಪಕಾರ ಆವದು ಐಕೊಂಜಿ ಒಂಜಿ ನಮ್ಮ ಒಂಜಿ ಸಂಘದ ಒಡನಾಟ ಇತ್ತಿನ ಕೊರಿಯರ್ ಉಂಡು, ಐಕೊಂಜಿ ಸಂತೋಷ ಎಂಕ್ಲೆಗ್. ಅಂಚಾದ ನಿಕ್ಲೊಂಜಿ ಪ್ರೀತಿದ ಕಾರ್ಯಕ್ರಮ ಎಲ್ಲ ಇದೆ. ಅಂಚನೆ ನಮ್ಮ ದೇವೇಂದ್ರನೇ ದೇವೇಂದ್ರ ನಗರದ ಎಂಗ್ಲ ಸಂಘ ಬಾರಿ ಎಲ್ಯ ಸಂಘ. ಎಂಗ್ಲ ಖಾಲಿ ಒಂಜಿ ಗ್ರಾಮ, ಆರ್ ಅಂಚಿನ ಪದ್ದೆನ್ಮ ಗ್ರಾಮಡ್ ಒಂಜಿ ಚಾರ್ಜ್ ಒಂದು ಕೆಲಸ ಮಾಡ್ತಿದ್ದಾರೆ. ಈ ಒಂಜಿ ಗ್ರಾಮ ಖಾಲಿ ಜಪ್ಪಿನ ಮೊಗರು ವಾರ್ಡದ ಮಾತ್ರ ಸೀಮಿತ ಏನ ಸಾಮಾನ್ ಆಂಡ ಆಂಡ ಒಂಜಿ ಇರ್ನೂತ್ತ ನಲ್ಪ ಇರ್ನೂತ್ತ ಐವತ್ತು ಮಿತ್ತಿ ಇಲ್ಲ ನಮ್ಮ ಈ ಒಂಜಿ ಗ್ರಾಮ. ಅಂಚನೆ ಖಾಲಿ ಒಂಜಿ ಒಂಜಿ ಗ್ರಾಮ ಒಂಜಿ ಗ್ರಾಮದ ನಮ್ಗೆ ಈ ಒಂಜಿ ವ್ಯವಸ್ಥೆ ಮಾಡ್ಕೊಂಡು ಆರ್ ಅಂಚಿನ ಒಂಜಿ ಪದ್ನಾಂಜಿ ಪದ್ದೆಮ್ಮ ಸುರತ್ಕಲ್ ಪದ್ದೆಮ್ಮ ಹತ್ತೊಂಬತ್ತು ಹತ್ತೊಂಬತ್ತು ಇಂಚಿನ ಗ್ರಾಮಗಳು ಉಂಟು. ಅಂಚಿನ ಅವರು ಕೆಲಸ ಮಾಡ್ತದ್ದು, ಕೆಲವು ಇಲ್ಲದ ಕೆಲಸ ಮಂತದ್ದು, ಬಾರಿ ಮಲ್ಲ ಕಾರ್ಯ ಮಾಡ್ತಿನಾರ. ಆಂಡ್ಲ ಒಂಜಿ ಎಂಕುಲಂಜಿ ದಾದ ಒಂಜಿ ಪ್ರೀತಿದ ಒಂಜಿ ಆ ಒಂಜಿ ಕಾರ್ಯಕ್ರಮ ಬೈದರು, ಬಾರಿ ಖುಷಿ ಆಂಡ್ ನನ್ನ. ಅಂಚನೆ ಶಕೀಲ್ ಶೆಟ್ನ ಪನೊಡುದಿತ್ತು, ಶಕೀಲನ್ನೇ ನಮ್ಮ ಊರುಡು ಇತ್ತಿನಾರು. ಅಂಡ ಆರು ಈ ಊರುಡೆ ಇತ್ತದ್ದು ನಮ್ಮ ಪ- ಪ್ರತಿಯೊಂಜಿ ಕಂಬಳಡ ಅವಾರ್ಡ್ ಬಾಕಿದ ಪೂರ ಆಕ್ಟಿವಿಟೀಸ್ ನಮ್ಮೊಟ್ಟಿಗೆ ಇದ್ದದ್ದು. ಇನಿ ಸಂಘದ ವೇದಿಕೆಗೆ ಬೈದಿನಾರು ಫಸ್ಟ್ ತೋಜುಂಡು. ಇನಿ ಮುಟ ಸಂಘದ ಕಾರ್ಯಕ್ರಮ ಬೈಜರು ಅಣ್ಣ, ಬಾರಿ ಖುಷಿ ಆಗ್ತದೆ ಕಾರ್ಯಕ್ರಮ ಬೈದಿನಕ್ಕೆ. ರೆಗ್ಯುಲರ್ ಈ ಅಭಿನಂದನೆ ಮಾಡ್ತಾರೆ. ಅಂಚನೆ ಶ್ರೀನಿವಾಸನ್ನೇ ಶ್ರೀನಿವಾಸನ್ನೇ ನಮ್ಮ ಗ್ರಾಮಕ್ಕೆ ಬರ್ತದೊಂಜಿ ನಾಲ್ಕೈದು ವರ್ಷ ಅಂದಂತೆ, ಏತ್ ವರ್ಷ? ಮೂಜಿ ವರ್ಷ ಅಂಡೆ. ಅಂಡ ಆದ್ರೆ ಬ್ಯಾಂಕ್ ಉದ್ಯೋಗಿ ಆದಿತ್ತೇರು. ಅಂಡ ನಮ್ಮ ಒವ್ವೇ ಒಂಜಿ ಸಂಘ ಸಂಸ್ಥೆದ ಒಂಜಿ ಇಡಿತ ತಿಕ್ಕೊಂದಿದೆ, ಬಟ್ ಅಗ್ಲ ಕೆಲಸ ಒತ್ತಡ ಜಾಸ್ತಿ ಇತ್ತು. ಅಂಡ ಇತ್ತೆ ರಿಟೈರ್ಡ್ ಲೈಫ್ ಇತ್ತಿನದವ್ರು ಯಾನಂಜಿ ಮೊನ್ನೆ ಪೋದ ಅಂಡ ಪಂಟೇನ್ ಶ್ರೀನಿವಾಸಣ್ಣ ಈರೊಂಜಿ ಊರ್ದೊಂಜಿ ಎಂಗಲಂಜಿ ಗೌರವ ತೋಸೊಂಡ್ರೆ ಬರೋಡು ಅಂಚಾದ್ ಬೈದೇರು. ಬಾರಿ ಖುಷಿ ಅನ್ಸ ಶ್ರೀನಿವಾಸಣ್ಣ. ಬೊಕ್ಕ ಈ ಪ್ರಖ್ಯಾತ್ ಪ್ರಖ್ಯಾತ್ ಆಯಗೊಂಜಿ ಡಾಕ್ಟರೇಟ್ ತೆಕ್ಕುನತ ನಿಜವಾದ ಆಯನ ಸಾಧನೆಗೆ ವಾ ಪ್ರಶಸ್ತಿ ತೆಕ್ಕು ಮನ ಆತ ಸಾಧನೆ ಮಂದಿನಿ. ಆಯಗ ನಮ್ಮ ಮೂಲ ಗ್ರಾಮಡ್ ಒವ್ವೇ ಒವ್ವೇ ಒಂಜಿ ಕಾರ್ಯಕ್ರಮ ಆಪುಂಡಲ ಆಯನ ಒಂಜಿ ಕೊಡುಗೆ ಉಂಟು. ದಾಯೆ ಪನ್ನಗ ಆಯಂಜಿ ವಾಲಿಬಾಲ್ ಗೊಬ್ಬುನಾಗ ಆಯಗ ರೆಫ್ರಿ ಉಂಟೊಂದು ಇಜ್ಜಿಂಡ ನಮ್ಮ ಕೌಂಟರ್ ಕುಲ್ಲೊಂದು ನಂಗೆ ದಾದ ಸಹಾಯ ಉಂಟ ಅವ್ ನಮ್ಮ ಕಂದ ಪ್ರತಿಯೊಂಜಿ ಸಂಘ ಸಂಸ್ಥೆ ಮಲ್ಪುನ ಆಯನ ಒಂಜಿ ಕೊಡುಗೆ ಉಂಟು. ಬೊಕ ಆಯನ ತುಂಬೆ ಒಂಜಿ ಗೌರವ ಮಲ್ಪಡಿತ್ತು. ನಾ ಒಂಜಿ ಚೂರು ಆಕ್ಸಿಡೆಂಟ್ ಆಯ್ತು, ಡಿಲೇ ಮಲ್ತೆ, ಒಂಜಿ ಕಾರ್ ಗೊತ್ತು ತಾಗಿತ್ತು ಬರ್ರ ಅಂದಿಗಳು. ಆಡ ಬಾರಿ ಖುಷಿಯಾನ ಎಂಗ್ಲೆಗ್ ಒಂಜಿ ಸಂಘದ ಕೆಲಸ ಮಾಡ್ಲಿಕ್ಕೆ ಇಂಚಿನ ವ್ಯಕ್ತಿನ ಗುರುಸ್ಥಾನ ಎಂಗ್ಲೆಗ್ ಬಾರಿ ಖುಷಿಯಾನ. ಅಂಚ ಅದು ನಿಕ್ಲಗೆ ಅಭಿನಂದನೆ ಈ ಮೂಲಕ ಸಲ್ಲಿಸ. ಬುಕ್ಕ ದಾದ ಪಂಡ ನಮ್ಮ ಜಪ್ಪಿನ ಮೊಗರು ಬಂಟ ಸಂಘ ಪನ್ಪಿನವು ನಮ್ಮ ಒಂಜಿ ಈ ಗ್ರಾಮಡ್ ಪ್ರತಿ ಒಂಜಿಲ ನಮ್ಮ ಸಂಘ ಮಾತ್ರ ಒಂಜಿ ಜಾತಿ ಸೀಮಿತವಾದ ಉಂಡು ಹೊರತು ನಮ್ಮ ಈ ಒಂಜಿ ಗ್ರಾಮಡ್ ಮಾತ್ರ ನಮ್ಮ ಪೂರ ಒಟ್ಟು ಕೂಡಿಸೋ ಒಂದೇ ಮಲ್ಪುನ ಕಾರ್ಯಕ್ರಮ. ಈ ಸ್ಕಾಲರ್ಶಿಪ್ ಅಂತ ನಮ್ಮ ಮೂಲ ಯಕ್ಷಗಾನ ತರಬೇತಿ ಮಲ್ಪ ಐದು ಮಾತ್ರ ಜೋಕುಲಲ್ಲಿ ಮೂಲ ಕರಟೆ ಪನ್ಪಿನ ಒಂದು ಉಂಡು, ಐದು ಮಾತೆಲ್ಲ ಬರೋದಿಲ್ಲ. ಅಂಚೆನೆ ಭರತನಾಟ್ಯ ಮಾತ ಅಕ್ಕಲ ಅಕ್ಕಲ ದಾದ ಒಂಜಿ ಇಷ್ಟ ಉಂಟು ಆಡವಂತ ನಮ್ಮ ಸಂಘ ಐಕ್ ಫ್ರೀಯೇ ಕೊರ್ಪುಂಡು. ನಮ್ಮ ದಲಾಂಡ ಒಂಜಿ ಇದು ಮನ್ಪಂದೆ ಅಂಡ್ ಆಕ್ಟಿವಿಟೀಸ್ ಒಂಜಿ ಸಂಗಡ ಉಂಟು, ರಡ್ಡು ಕೊಟ್ಟು ಯೋಗ ಆಪುಂಡು, ಭಜನೆ ಉಂಡು. ಅಂಚೆ ನಮ್ಮ ಸಂಘ ಉಪಯೋಗ ಮಲ್ತೊಂದಪ್ಪ ಅಂಚಾದ ನಮ್ಮಡೊಂಜಿ ಮಾತೆಲ್ಲ ಒಡನಾಡಿ ಎಡ್ಡೆಡುಲ್ಲೆ ಬೊಕ್ಕ ನಂಗವೇನು ಇಂದೆತ ವಿದ್ಯೆದ ವಿಷಯ ಪೂರ ನಮ್ಮ ವಿದ್ಯಾರ್ಥಿ ನಮ್ಮ ದುಂಬು ದಿಂಚಲ ಬುಕ್ಕು ಕೊರ್ಪುನ ದಿಂಚಲ ನಮ್ಮ ಒಲ್ಲ ಭಾಷಣ ಮಲ್ತಿನಗಲ ನಮ್ಮ ಪ್ರತಿಯೊಂಜಿ ಎಲ್ಲ ಪ್ರತಿಯೊಂಜಿ ಜನಗಳ ತಿಕ್ಕೊಡು ಒಂಜಿ ಇರಾದೆ ನಮ್ಮ ಮಲ್ತು ಪೋತಿನ. ಅಂಚೆನೆ ಇಂದೆಕೊಂಜಿ ಬರ್ಪಿ ವರ್ಷ ಒಂಜಿ ಬಾರಿ ಮಲ್ಲ ಒಂಜಿ ಕಾಯಕಲ್ಪ ಕೊರ್ಪುನ ಎಂಕುಲು ಜೈದ ಈ ಸಂಘದಂಜಿ ನಮ್ಮೊಂಜಿ ಹಿರಿಯರು ಜಯಗಂಗಾಧರ ಶೆಟ್ರು ಒಂಜಿ ಜಾಗೆ ಕೊರ್ನಿ ಅಪಗ ನಂಗೆ ನಿಜವಾದ ಬಾರಿ ಬಂಗದ ಜಾಗೆ ದಯ ಪನ್ನಾಗ ಆರೊಂಜಿ ಒಂಜಿ ಕರೆಕ್ಟ್ ಒಂಜಿ ನಿಕುಲು ಓಲ್ಲ ಸೇರ್ನ ಬೊರ್ಚಿ ಒಂಜಿ ಸಂಘಡೆ ನಮ್ಮ ಮೀಟಿಂಗ್ ಮನ್ಪೆರೆ ಒಂಜಿ ಬೋರ್ಡ್ ಮನ್ಪೆರೆ ಒಂಜಿ ಕಾರಣ ಇರೋದಿಲ್ಲ ಕೊಡ್ತ. ಆಂಡ ಇನಿ ಮಾತ್ರ ಈ ಸಂಘ ಬಾರಿ ಮಲ್ಲ ಒಂಜಿ ಸೊತ್ತು ನಮ್ಮ ಸಂಘ ಇನ್ನಿತ ಕಾರಣ ಪೂರ ಈತ್ ಮಲ್ಲ ಜಾಗೆ ನಂಗೆ ಈ ಏರಿಯಾ ಪೂರ ಮನ್ಪೆರೆ ಸಾಧ್ಯ. ಆಂಡ ಮುಪ್ಪತ್ಮೂರು ವರ್ಷದ ಆರ್ ಮಂಜಿ ಮಲ್ಲ ಒಂಜಿ ಆಸೆ ಅರೆ ಇನಿ ಪೂರ ಸಾರ್ಥಕ ಆನಂದ ತೋಜುಂಡು ದಯ ನಮ್ಮಂಜಿ ಕೆಲಸ ಕಾರ್ಯ ಮಲ್ತೊಂದು ಪೋಪಿನೆಟ್ ಆಗಿ ಸಂತೃಪ್ತಿ. ಅಂಚನೆ ಎಂಕ್ಲೊಂಜಿ ಕೂಡು ಕಟ್ಲ ಅಂಚೆನೆ ಇಂದೊಂಜಿ ಸಂಘ ತಿನ್ನದವರ ಮಾತ ಕೂಡು ಕಟ್ಟ ಪೊರ್ಲುಡೆ ಪ್ರತಿಯೊಂಜಿ ಕಾರ್ಯಕ್ರಮ ಇನಿ ದಾಯ ಬಂದಾಗ ನೋಡಿ ಪತ್ತನೇ ತಾರೀಕು ನಿಂಗ್ಲೊಂಜಿ ಕಾಂಡ ಒಂಜಿ ಕೆಸರು ಕಲ್ಪುನ ಶಿಲಾನ್ಯಾಸ ಕೆಲಸ ಒಂಜಿ ಇತ್ತು ಶುಭಾರಂಭ ಮಾಡ್ತಾರೆ. ಐಟ್ ಕಂಡಪಟ್ಟೆ ಜನ ಬಂದಿದ್ದಾರೆ ಕಾಂಡೆ ಪುಲ್ಯ ಕಾಂಡೆ. ಆಂಡ ಇನಿತ ನಾವು ಒಂಜೇ ನೋಟಿಸ್ ಪ್ರಿಂಟ್ ಬಂದಿನದವರು ಕೆಲವು ಜನ ಕನ್ಫ್ಯೂಸ್ ಅವು ಪುರಾಣ ಏನೋ ಇನಿತ ಅನ್ಪಿನ ಒಂಜಿ ಒಂಜಿ ಜಂಜಾಟ ಇತ್ತು. ಆಂಡ ಕೆಲವು ಜನ ಫೋನ್ ಬಂದು ಪಂತ ಬೊಕ ಇನಿ ಮಸ್ತ್ ಕಾರ್ಯಕ್ರಮ ನಮ್ಮ ಊರುಡು ಎರಡು ಮೂಜಿ ಮದಿಮೆಲು ಅಂಚ ಇಜಿನ ಎಂಕುಲು ಏಪಲ ಮಾಸಭೆ ಮಂತ ಮನಸ್ಸು ಕಲ್ಪ ಕೊರಂದು ಇನಿ ಮುಟ್ಟ ಕಡಪುಡ್ದಿದ್ದ ಎಂಕಲ ಮೂಲ ಪ್ರತಿ ಪ್ರತಿ ವರ್ಷ ನಮ್ಮ ಇನಿ ಮಸ್ತ್ ಕಾರ್ಯಕ್ರಮ ಇತ್ತಿನದವರ ಮಾತ ಪೋಯಾರ ಇತ್ತಿನದವರ ಎಂಕುಲು ಕಾಂಡ ಬೇಗ ಬೇಗ ತರತು ರೆಡಿ ಮಂತ ಬೊಕ ಎಲ್ಲದ ಬೊಕ ಬೇರೆ ಎಲ್ಲ ಸುಮಾರು ಬರೋಣ ಅಂಚಾದ ಬಾರಿ ಅರ್ಜೆಂಟ್ ಅರ್ಜೆಂಟ್ ಮಂತ ಆಂಡಲ ನಿಕುಲು ಪೂರ ಬತ್ತ ಸೇರ್ದು ಈ ಕಾರ್ಯಕ್ರಮ ಪೊರ್ಲು ಮಂತ್ ಕೊರಿಯರ್ ನನ್ನ ದುಂಬಗಲ ನಿಕುಲ ಸಹಕಾರ ಎಂಕುಲೊಟ್ಟಿಗೆ ಬೋರ್ಡು. ಅಂಚೆನೆ ಇಂದೆಕೊಂಜಿ ಎಂಕ್ ಇಡೀ ವರ್ಷ ಎಂಕ್ ಒಂಜಿ ಮಾತೃ ಸಂಘದ ಸಹಕಾರ ಅವಾರ್ಡ್ ಅತ್ತಂಡ ಜಾಗತಿಕ ಬಂಟರ ಸಂಘದ ಸಹಕಾರ ಅವಾರ್ಡ್ ಸದಾನಂದ ಶೆಟ್ರು ಎಂಚಿನ ಕಾರ್ಯಕ್ರಮ ಲೆತ್ತು ಲೆತ್ತು ನಿಕ್ಲು ಎಂಚಿನ ಅವಾರ್ಡ್ ಎಂಚಿನ ಅವಾರ್ಡ್ ಪಂಪು ನಿಕ್ಲೆ ಏಪಲ ಬೇರೆ ಕೊಟ್ಟು ಉಪ್ಪುನಾರು ಆರಡ ಒಂಜಿ ಅರಮೇಶ್ವರ ದಳಪಾತ್ರ ಅಂಚನೆ ಬೆಂಗಳೂರು ಬಂಟ ಸಂಘದ ನಿಜವಾದ ಆರು ಬೈದೇರು ಬಂದಾಗ ಅವು ಎಂಕಲ ಪಾಲಿಗೆ ದೇವರೇ ಬೇಕು. ಆರನೇ ಯಾನೆ ಒವ್ವೇ ಇನ್ವಿಟೇಷನ್ ಪಾರ್ತಿ ಜನ ಕಾಕೆ ದಯಪನ ಯಾನ್ ಬೆಂಗಳೂರು ಫೋನ್ ಪಂಡ ಫೋನ್ ಆರ್ ಪಿಕ್ ಮಂತಿಜರು. ರಡ್ನೇ ಸರಿ ಬೇತೆ ಜನಕ್ಕೆ ಏನ ಬಂದಾಗ ಎಂಕಲ್ನ ಮುರನಿ ಇರುವತ್ತೈದು ಇನಿ ಇರುವತ್ತೆನ್ಮ ಈ ತಿಂಗಳು ಇರುವತ್ತೆನ್ಮ ಮುಟ್ಟ ಎಂಕಲ್ನ ಒಂದು ಊರ್ಜಿತ ಪನ್ನಗ ಸಮಿತಿ ಇಜ್ಜಿ ಅಂಚಾದ ಗೆಸ್ಟ್ ನೀರಿನ ಕರೆಕ್ಟ್ ಆಪುಜಿ ಪಂಡದು ಅಕಲ್ ಒಂಜಿ ಪಂಡಿತ್ತೇರು. ಅಂಡ ಬೇರೆ ಫೋನ್ ತೆಚ್ಚಿ ಬೇರೆ ನಾನು ಕೋಡೆ ತುನ್ನಾಗ ನಮ್ಮ ಮೀನ್ ಜನ ಪ್ರೋಗ್ರಾಮ್ ಬರ್ಬೇಕು ಪಂಡದ ಮೆಸೇಜ್ ಬರ್ತೇನೆ ಕೋಡೆ. ಅಂಚ ಕೋಡೆ ನಾನು ಫೋನ್ ಮಾಡ್ತೆ ಈ ರೀತಿ ಎಲ್ಲ ಬರಂದಿಲ್ಲ ಇರ್ತಾರನ್ನ ಈ ರೀತಿ ಕಾರ್ಯಕ್ರಮ ನಮಗೆ ಬರ್ಬೇಕು ವಯಸ್ಸಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀರಿ ಬೈಜಾರ್ದೆ ಈ ಸರಿ ಬರ್ಲಿ ಅಂತ. ಇದಕ್ಕೆ ಏಳು ಗಂಟೆ ಕಾರ್ಯಕ್ರಮ ಯಾವ ಇಂಚಿನ ಆ ಕಾಂಡೆ ಉಳ್ಳೆ ಕಾಂಡೆ ಬರ್ತೀನಿ ಬರ್ತೀನಿ ಆಂಡ ಆ ಪ್ರೀತಿ ಇದ್ದಿದ್ದು ನಮ್ಮ ಮಿತ್ತ ಆಟ ಮೋಕೆ ಇದ್ದಿದ್ದು ಆ ಕಾರ್ಯಕ್ರಮ ಬರ್ತದೆ ನಮ್ಮಲ್ಲಿ ಗೌರವ ತಂದ್ರೆ ಬಂದಾಗ ಇಂಗ್ಲಿಗೆ ಐದು ಮಿತ್ತು ಓಲ ಬರ್ಸಿ ದಯ ಬಂದಾಗ ನಮ್ಮಲ್ಲಿ ಖಾಲಿ ಫೋನ್ ಕಾಂಟ್ಯಾಕ್ಟ್ ಮಂತಿನಕ್ಕೆ ಅದು ರಡ್ಡು ಟರ್ಮ್ ನಮಗೆ ಮುಪ್ಪ ಮುಪ್ಪ ಸಾವಿರ ರೂಪಾಯಿ ನಂಗೆ ಸಂಘ ನಂಗೆ ದೆಪ್ಪದ್ ಕೊಡ್ತೇನೆ. ನಮ್ಮ ನಿಜವಾದ ಅಧ್ಯಕ್ಷರನ್ನ ಕಾಂಟ್ಯಾಕ್ಟ್ ಮತ್ತೆ ಸೆಕ್ರೆಟರಿ ಏರೆಲ್ಲ ಕಾಂಟ್ಯಾಕ್ಟ್ ಅರೆ ಒರಿನೇ ಕಾಂಟ್ಯಾಕ್ಟ್ ಮತ್ತೆ ಆರ್ನ ಇಂಟ್ರೆಸ್ಟೆಡ್ ನಂಗೆ ದೆಪ್ಪದ್ ಕೊಡ್ತೀನಿ. ಆರ್ನ ನಿಜವಾದ ಆರ್ನ ಹಿಂಗ ಮುಖಚಯ ಸಮೇತ ಇದ್ದಾನೆ ಯಾರು ಚಕ್ ಕೊಂಡ್ರೆ ಫೋನ ಆರ್ನ ಇಲ್ಲ ಫೋನಾಗ ಆನಿ ತೂತಿನ ಆ ವ್ಯಕ್ತಿ ಹಿಂಗ ಐಟು ಆರ್ನ ವಾ ಪರಿಚಯ ಹಿಂಗ ಇಜ್ಜಾನೆ. ಅಂಜನೆ ಶೋಭಾ ಶೇಖ ಬಂಡದು ನಮ್ಮ ಮುಲ್ಪದಲ್ಲಿ ಕೈತಲ್ಲ ಮದಿಮೆಗ್ ನಂಗೊಂಜಿ ಕರೆಮನೆ ದೆಪ್ಪದ್ ಕೊಡ್ತೇನೆ. ಆರ್ಲ ಹಿಂಗ ಅದು ಒಂದು ಕರೆಮನೆ ಕನ್ನಡ ಬೆಂಗಳೂರು ಪೋತಿನ ಮಾತ್ರ ತೂತಿನ ತಾನೆ. ಆ ಅಂಚಿನ ಪುರ ಸೇವೆ ಮನ್ಪುನకు ಮಸ್ತ್ ಇಲ್ಲ. ನಾನು ನಂಗೊಂಜಿ ಉಪಯೋಗ ಮನ್ಪಂಡ್ರೆ ಗೊತ್ತು ಕೂಡ ಆತೆ. ಆನ ನಂಗೆ ಮಸ್ತ್ ಕೆಲವು ನಮ್ಗೆ ಕಾಂಟ್ಯಾಕ್ಟ್ ಇತ್ತಲ್ಲ, ನಂಗೆ ನಮ್ಮನ್ನ ಕಾಂಟ್ಯಾಕ್ಟ್ ಮನ್ಪುಜೀರು. ಪೂರ ಪಾಸ್ ಮಾಡ್ತಿದ್ದ ಅಂಡ ಇರುವತ್ತೆಂಟನೇ ತಾರೀಕು ಕಮಿಟಿ ಬರ್ತೀನಿ, ಪಾಸ್ ಮಲ್ಪವೆ ಒಂಜಿ ಐವತ್ತು ಸಾವಿರ ರೂಪಾಯಿ ಕೊಡ್ಲದು ಮಲ್ಪ ಈ ಸರ್ತಿ ಪನ್ಪಿನ ಒಂಜಿ ಬಾರಿ ಮಲ್ಲ ಒಂಜಿ ವಾಗ್ದಾನ ಕೊಡ್ತೇನೆ. ನಿಂಗೆ ಅಂಚದ ಅವ್ರು ಎಂಗ್ಲೆಗ್ ಮಲ್ಲ ಸೊತ್ತು ಎಂಗ್ಲೆಗ್ ದಾದ ಎಂಗ್ಲೆಗ್ ಒಂಜಿ ದಾದ ಎಲ್ಲ ಬಲ್ಕತ್ತ ಎಂಗ್ಲೆಗ್ ಇದ್ರ ಮೂಲು ಒಂಜಿ ವ್ಯಕ್ತಿ ಒಂಜಿ ರಡ್ಡು ಸಾವಿರ ಐದು ಸಾವಿರ ಕೇಂದ್ರ ಪೋನಾಗ ದಾದ ಬಂದಾಗ ನಮ್ಮ ಊರು ಮಸ್ತ್ ಸಂಘ ಸಂಸ್ಥೆ ಮಸ್ತ್ ದೈವಸ್ಥಾನ ದೇವಸ್ಥಾನ ಮಾತೆಲ್ಲ ಉಪ್ಪುನಾಗ ನಮ್ಮ ಬೋರ್ಡ್ ನಮ್ಮ ಕಡೆಗೆ ಬಿಡತ್ತ ಅಂಚದ ಬಾರಿ ಒಂದು ಕೇಂದ್ರದ ಸಂಕೋಚ ಅವನಿಗೆ ಅಂಡೊಂಜಿ ಮಲ ಮಲ್ಲ ಸಹಕಾರ ಒಂದೊಂಜಿ ಕಾರ್ಯಕ್ರಮ ಪೊರ್ಲ ಅಂತ ಒಂದು ಅಂಚೆಗೆ ನನ್ನ ತುಂಬ ಯಾನ್ ಎಕಡೆ ಪಂತೆ ಅನ್ನ ಮಾಸ ಬಿಟ್ಟು ಮಾತೆಲ್ಲ ನಮ್ಮೊಂಜಿ ಬಿಲ್ಡಿಂಗ್ ಮಾತ ರೀತಿ ಸಹಕಾರ ಕೊರಡು ಒಂದೊಂಜಿ ಪೊರ್ಲು ಮಲ್ತ್ ಕೊರಡು ಒಂದೊಂಜಿ ನಮ್ಮೊಂಜಿ ದೇನ ಒಂಜಿ ಗಟ್ಟಿ ಮಲ್ತೊಂದು ಪೋಣದಲ್ಲ ಮಾತ ಸಮಾಜದಲ್ಲಿ ಉಪಕಾರ ಆಪುಂಡು ಪನ್ಪಿನಂಜಿ ಪಂಡು ಪಾತೆರ್ ಪಂಡದು ಸೇರ್ದಿನ ಮಾತೆರೆಗ್ಲ ಎನ್ನಂಜಿ ಪ್ರೀತಿದ ಸೊಲ್ಮೆನ್ ಸಂದವದು ಎನ್ನ ಪಾತೆರ್.
ಅಲ್ಪ ಹಾಸ್ಟೆಲ್ ಮಲ್ಪ ಅಂತ ಈ ಸರಿ ತಿಂಗಳು ಸೆಲೆಕ್ಟ್ ಆತಂಡೆ. ಅಂಚನೆ ಮುಲ್ತಲ ನೆಕ್ಸ್ಟ್ ಬಿ ಪಿ ಎಲ್ ಇತ್ತಿನ ಬಿ ಪಿ ಎಲ್ ಕಾರ್ಡ್ ಬೊಕ ಆರ್ಥಿಕವಾದ ಹಿಂದುಳಿದ ಬೊಕ ಸಿಂಗಲ್ ಪೇರೆಂಟ್ಸ್ ಬೊಕ ಮೆರಿಟ್ ಮುಕ್ಲೆನ ಒಂದು ಕ್ರೈಟೀರಿಯಾ. ಏರ್ಲ ಇತ್ತಿನ ಎಡ್ಡೆ ನಿಕ್ಲೆ ಕಲ್ಪುಲೆ ಎಡ್ಡೆ ಮಾರ್ಕ್ ಇಪ್ಪಲೆ ಮುಕ್ಲೆ ಮೂಲೆ ಸೆಂಟರ್ ಮುಲ್ಪ ಎಕ್ಸಾಮ್ ಮಲ್ಪ. ಆಕ್ಚುಲಿ ಮೋಯ್ ಮುಲ್ಪ ಬಂಟ್ವಾಳ ಬಂಟ ಸಂಘ ಎಕ್ಸಾಮ್ ಉಂಟು ಮುಲ್ಪದಕ್ಲೆಗ್ಲ. ಏರಾಲ ಇತ್ತಿನ ನೆಕ್ಸ್ಟ್ ಟೈಮ್ ರೆಫರ್ ಮಲ್ಪುಲೆ. ಅವೇ ಅವು ಎಂಗ್ಲ ಅಪ್ಲಿಕೇಶನ್ ಕಡಪುಡ. ಇತ್ತೆ ಬಂಟ ಸಂಘ ಎಂಗ್ಲೆ ಫಸ್ಟ್ ವಿದ್ಯಾದೀವಿಗೆ ಕಾರ್ಯಕ್ರಮ ಕೊರೊಂದುಲ್ಲ. ಅವು ವಿದ್ಯಾದೀವಿಗೆ ಪಂಡ ಒಂಜಿನೆಡ್ದು ಪತ್ತನೇ ಕ್ಲಾಸ್ ಮಟ್ಟ ಕಲ್ಪು ನಾವು ಬ್ಯಾಂಗ್ಳೂರ್ ಏರ್ ಸ್ಟೂಡೆಂಟ್ಸ್ ಬಂಟ್ ಸ್ಟೂಡೆಂಟ್ ಕಲ್ತಲ್ಲ ಅಕ್ಲೆ ಮಾತ್ರ ಬಿ ಪಿ ಎಲ್ ಕಾರ್ಡ್ ಇತ್ತಿನಾಗ್ಲೆ ಮಾತ್ರ ಎವ್ರಿ ಮಂತ್ ಎವ್ರಿ ಇಯರ್ ಪತ್ತು ಪತ್ತು ಸಾವಿರ ಕೊರೊಂದುಲ್ಲ. Next scholarship interest free scholarship loan ಕೊರೊಂದುಲ್ಲ. ಅವು ಪಿ ಯು ಸಿಗೆ ಡಿಗ್ರಿಗೆ. ಪಿ ಯು ಸಿ ದಕ್ಲೆಗೆ ಎವ್ರಿ ಇಯರ್ ಫೈವ್ ತೌಸಂಡ್ ಕೊರೊಂದುಲ್ಲ. ಅಂಚನೆ ಡಿಗ್ರಿಗೆ every year ten thousand, engineering student fifteen thousand, ಬೊಕ ಮೆಡಿಕಲ್ಗೆ ಇರುವತ್ತು ಸಾವಿರ ರೂಪಾಯಿ ಎವ್ರಿ ಇಯರ್ ಕೊರೊಂದುಲ್ಲ. ನೆತ್ತ ಮಾತಂಜಿ ನೇನ್ ನಿಕ್ಲು ಉಪಯೋಗ ಮಂತೊಲ್ಲೆ ನಿಕ್ಲು ಮತ್ತೆ ಅಪ್ಲಿಕೇಶನ್ ಕಡಪುಡು. ಎಂಗ್ಲಿಗ್ ದಾದ ಮಾಹಿತಿ ಬೋಡು ಬಂದ್ರೆ ಮೇರಡ ಕೇಳಲೆ. ಇಂಜಿನಿಯರ್ ಬಂಟ ಸಂಘದ ಕಾರ್ಯಕ್ರಮ ಕೊರೊಂದುಲ್ಲ, ಐನ್ ಮಾತ್ರ ನಿಕ್ಲೆ ಕೊರ್ಪ ಎಂಕ್ಲೆ. ಅಂಚನೆ ಇನಿ ಸತ್ಯನ ಈರೆಗೆ ಬೊಕ ಇನ್ನ ಟೀಮು ಇನ್ನ ಕಾರ್ಯಕಾರಿ ಮಂಡಳಿ ಸಮಿತಿಗೆ ಇನ್ನ ಆಡಳಿತ ಮಂಡಳಿಗೆ ಯಾನು ಕುಡರ ಬೆಂಗಳೂರು ಸಂಘದ ಪರವಾದ ಅಭಿನಂದನೆ ಸಲ್ಲಿಸೊಂದುಲ್ಲೆ. ಬೊಕ್ಕೊಂಜಿ ಜೋಕ್ಲೆಡೊಂಜಿ ಕಿವಿ ಮಾತು, ದಯಮಲ್ತ್ ನಿಕ್ಲೆ ಎಡ್ಡೆ ಕಲ್ಪುಲೆ. ನಿಕ್ಲ ಕಲ್ಪುನ ದೊಟ್ಟಿಗೆ ನಿಕ್ಲೆ ಸಂಸ್ಕೃತಿ ನಿಕ್ಲೆ ಮೇಂಟೈನ್ ಮನ್ಪೊಡು. ದಾಯೆ ಪಂಡ ಇನಿ ಎಡ್ಡೆ ಕಲ್ಪೆರೆ ಸಂಸ್ಕೃತಿ ಉಪ್ಪುಜಿ ದಾದ ಮಲ್ಪೆಲ್ಲ ಆಪುಜಿ. ನಿಕ್ಲೆ ದಯಮಲ್ತ್ ನಿಕ್ಲ ಅಪ್ಪೆ ಪಾತ್ರ ಕೇಳಲೆ ಅಪ್ಪಮ್ಮಗೆ ಮರ್ಯಾದೆ ಕೊರ್ಲೆ. ನಿಕ್ಲೆ ಎಜುಕೇಶನ್ ಏತೆ ಮಲ್ಲೆ ಆಂಡ್ ಆಂಡ ಅಪ್ಪಮ್ಮನ ತಿರ್ತ ಉಲ್ಲಾರು. ಇತ್ತದ ದಿನ ಇದು ಬಂಡ ಮೊಬೈಲ್ ನಿಕ್ ಪೂರ ಅಡಿಕ್ಟ್ ಆದ್ಬಿಟ್ಟು ಮತ್ತೆ ಪ್ರಾಬ್ಲಮ್ಸ್ ಆವೊಂದು. ದಯಮಾಡಿ ಮಾತೆಲ್ಲ ನಿಕ್ಲ ಸಂಸ್ಕೃತಿ ಒರಿಪಾಲೆ, ಅಪ್ಪಮ್ಮಗೆ ಮರ್ಯಾದೆ ಕೊರ್ಲೆ. ನಿಕ್ಲ ಭವಿಷ್ಯ ಎಡ್ಡಾವಡ ಪಂಡ್ಯಾನ ಕುಡಲ ನಿಕ್ಲ ಕೇಂದ್ರ ನಿಕ್ಲ ರಿಕ್ವೆಸ್ಟ್ ಮಾಡ್ತದೆ. ನಿಕ್ಲ ಬಂಟ ಸಂಘದ ಒಟ್ಟಿಗೆ ನಿಕ್ಲ ಸಹಾಯ, ನಿಕ್ಲ ಕೈ ಜೋಡಿಸೋಡು. ಬೇರೆ ಸತ್ಯನ ಒರಿ ಆಗುದಿ. ನಿಕ್ಲ ಎಜುಕೇಶನ್ ಮಲ್ಪಾರೆ, ನಿಕ್ಲೆಗೆ ಪ್ರತಿಭಾ ಪುರಸ್ಕಾರ ನಿಕ್ಲೊಟ್ಟಿಗೆ ಸ್ಕಾಲರ್ಶಿಪ್ ಅದ ಕೊರೊಂದಿಲ್ಲ. ಆಯ್ತು, ನೆನಪದಿದ್ದು ನಿಖಲ್ ಬೊಕ್ಕ ಕೂಡ ಕೆಲಸ ಆಯ್ತು. ನಿಕ್ಲ ನಿಕ್ಲ ಮಲ್ಲ ಒಂದು ಉದ್ಯೋಗ ಪೂರ ಆಯ್ ಬೊಕ್ಕ ನಿಖಲ ಕೂಡ ಸಂಘನು ಬೆಳೆಸೋಣ ಕೇಂದ್ರಲ್ಲೇ. ಅಂಚನೆ ಸತ್ಯಪ್ರಸಾದ್ ಈರೆ ಬಾರಿ ಮಲ್ಲೊಂಜಿ ಕಾರ್ಯಕ್ರಮ ಕೈ ಪಾಡದಂತೆ ಇನ್ನು ಯೋಜನೆ ಬೇಗನೆ ಆವಡ್. ನಿಕ್ಲ ಪೂರ ಮಾತಿನ ಸಹಕಾರ ಉಂಡು. ಬಂಟ ಸಂಘ ಬೆಂಗಳೂರು ಸಹಕಾರ ಮಲ್ಪ ಬಂದು ಇರ ಅಭಯ ಕೊರ್ದು ಈ ಒಂದು ಕಾರ್ಯಕ್ರಮ ಎತ್ತನೆಗೆ ಇರೆಗೆ ಅಭಿನಂದನೆ ಸಲ್ಲಿಸೋದು ಎನ್ನ ಪಾತ್ರ ಮುಗಿಸುವುದು.